ಅರಣ್ಯ ಸಚಿವರು ಮತ್ತು ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆಜಿ ಅವರೇ, ಕೆ ಕೆ ಆರ್ ಡಿ ಬಿಯ ಅಧ್ಯಕ್ಷರು ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಅಜಯ್ ಸಿಂಗ್ ಜಿ ಅವರೇ ಮತ್ತು siddaramappa ಕಮಕನೂರ್ಜಿ ಅವರೇ, ಮೋದಿ ಅವರೇ, ನೀಲ್ಕಂಠ ಅವರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಕೆ ಕೆ ಆರ್ ಡಿ ಬಿಯ ಬೋರ್ಡಿನ ಮೀಟಿಂಗ್ ಇದೆ. ಈ ಮೀಟಿಂಗ್ ಬಗ್ಗೆ ಬ್ರೀಫಿಂಗು ಮಾನ್ಯ ಅಧ್ಯಕ್ಷರು ಆಮೇಲೆ ಆರು ಗಂಟೆಗೆ ಮಾಡ್ತಾರೆ. ನಿಮ್ಮ ಮೀಟಿಂಗ್ ಆದಮೇಲೆ ಅದು ಬ್ರೀಫಿಂಗ್ ಆರು ಗಂಟೆಗೆ ಅವ್ರು ಮಾಡ್ತಾರೆ. ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿಗೆ ನಮ್ಮ ಸರ್ಕಾರ ನಾವು ಮಾತು ಕೊಟ್ಟಂತೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ. ಕಳೆದ ವರ್ಷನೂ ಕೂಡ ನಾವು ಐದು ಸಾವಿರ ಕೋಟಿ ಮಾಡಿದ್ದೀವಿ. ಈ ವರ್ಷನೂ ಬಜೆಟ್ನಲ್ಲಿ ಐದು ಸಾವಿರ ಕೋಟಿ ಘೋಷಣೆ ಮಾಡಿದ್ದೀವಿ. ಮತ್ತು ಕಳೆದ ವರ್ಷ ಕೆ ಕೆ ಆರ್ ಡಿ ಬಿಯಿಂದ ಸಾಕಷ್ಟು ಪ್ರಗತಿಯಾಗಿದೆ. ಸುಮಾರು ಮೂರು ಸಾವಿರದ ಒಂದು ನೂರು ಕೋಟಿ ಖರ್ಚಾಗಿದೆ. ಅಂದರೆ ಪ್ರತಿ ವರ್ಷ ನಮ್ಮ ಎಕ್ಸ್ಪೆಂಡಿಚರ್ ಆಗ್ತಾ ಇಲ್ಲ, ಎಕ್ಸ್ಪೆಂಡಿಚರ್ ಆಗ್ತಾ ಇಲ್ಲ ಅಂತಕ್ಕಂಥ ಏನು ಕೂಗಿತ್ತು. ಕಳೆದ ವರ್ಷ ನಮ್ಮಲ್ಲಿ ಸಾಕಷ್ಟು ಸಾಧನೆ ಆಗಿದೆ. ನಮ್ಮ ಸರ್ಕಾರ ಬಂದು ಸುಮಾರು ಇಪ್ಪತ್ತೊಂದು ವರ್ಷದಲ್ಲಿ ಇಪ್ಪತ್ತೊಂದು ತಿಂಗಳು ಸಾರಿ ಇಪ್ಪತ್ತೊಂದು ತಿಂಗಳಲ್ಲಿ ಏನಂದ್ರೆ ಇಪ್ಪತ್ತೊಂದು ವರ್ಷ ಇರಂಗೆ ಕಾಣ್ತದೆ ನಮ್ಮ ಸರ್ಕಾರ. ಇಪ್ಪತ್ತೊಂದು ತಿಂಗಳಲ್ಲಿ ನಮ್ಮ ವೆಚ್ಚ ಐದು ಸಾವಿರ ಕೋಟಿ ದಾಟಿದೆ. ಹಾಗಾಗಿ ಸಾಕಷ್ಟು ಪ್ರಗತಿ ನಮ್ಮ ಈ ಒಂದು ಸರ್ಕಾರ ಬಂದ ಮೇಲೆ ಆಗಿದೆ. ಈ ವರ್ಷನೂ ಕೂಡ ನಾವು ಸ್ವಲ್ಪ ಅಡ್ವಾನ್ಸ್ ಆಗಿನೇ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ನಾವು ಅನುಷ್ಠಾನಗೊಳಿಸ್ತಕ್ಕಂಥದ್ದಕ್ಕೆ ನಾವು ಎಲ್ಲ ಇವತ್ತು ಸೇರ್ತಾ ಇದ್ದೀವಿ. ಮತ್ತು ಈ ಒಂದು ಸಭೆಯಲ್ಲಿ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಶಾಸಕರು, ಅಧ್ಯಕ್ಷರ ಅಜಯ್ ಸಿಂಗ್ ಅವರ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ನಿಮ್ಗೇನಾದರೂ ಪ್ರಶ್ನೆ ಕೇಳಬೇಕಾದ್ರೆ ಕೇಳ್ಬೋದು. ಇಲ್ಲಾಂದ್ರೆ ಈಶ್ವರ್ ಅವರು ಒಂದೆರಡು ಮಾತು
ಸರ್, ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋಕೆ ವೇಗ ಬೇಕಲ್ಲ ನಿಮ್ಮಲ್ಲಿ.
ಸಿಬ್ಬಂದಿ ಪ್ರತಿ ತಾಲೂಕು ಹಂತದಲ್ಲಿದ್ದಾರೆ. ಪಿ ಆರ್ ಇ ಇಂಜಿನಿಯರ್ಸು ಪ್ರತಿ ಮತಕ್ಷೇತ್ರದಲ್ಲಿ, ಪಿ ಡಬ್ಲ್ಯೂ ಡಿ ಪ್ರತಿ ಮತಕ್ಷೇತ್ರದಲ್ಲಿ, ಪಿ ಲ್ಯಾಂಡ್ ಆರ್ಮಿದವರು ಇದ್ದಾರೆ, ನಿರ್ಮಿತಿ ಕೇಂದ್ರದವರು ಇದ್ದಾರೆ, ಮೈನರ್ ಇರಿಗೇಷನ್ದವರು ಇದ್ದಾರೆ, ಮೇಜರ್ ಇರಿಗೇಷನ್.
ನಿರ್ಮಿತಿ ಹೆಲ್ತ್.
ಹಾಗಾಗಿ ನಾವು ಬೇರೆ ಬೇರೆ ಇಲಾಖೆ ಮುಖಾಂತರ ಮಾಡಿದ್ರೇನೆ ನಾವು ಜಾಸ್ತಿ ಖರ್ಚು ಮಾಡ್ಬೋದೇ ವಿನ ಸ್ವಂತ ನಾವೊಂದು ಇಂಜಿನಿಯರಿಂಗ್ ವಿಭಾಗ ಮಾಡಿದ್ರು ಬರೀ ಮೇಲುಸ್ತುವಾರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಯಾವ ವರ್ಕ್ ಅವ್ರು ಹೆಚ್ಚಿಗೆ ಸರ್, ಓವರ್ಲೋಡ್ ಆಗಿ ಪಿ ಡಬ್ಲ್ಯೂ
ಇಲ್ಲ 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 ನೋಡಿ, ಈಗ ಮೇಜರ್ ಕೆಲಸ ಇವತ್ತು ನೀವು ಬೇಕಿದ್ರೆ ಅನಲೈಸ್ ಮಾಡಿ ನೋಡಿ. ಪಿ ಡಬ್ಲ್ಯೂ ಡಿದು ಪಿ ಆರ್ ಇದು ಎಲ್ಲ ಸೇರಿದ್ರು ಮೇಜರ್ ವರ್ಕ್ ಅವ್ರಿಗೆ ಪಿ ಡಬ್ಲ್ಯೂ ಡಿ ಇದು ಅಂತ K K R D B ವರ್ಕೆ major ಇದೆ, ಹಾಗೇನು ತೊಂದರೆ ಇಲ್ಲ. ಆದರೂ ಕೂಡ ಇದ್ರ ಬಗ್ಗೆನೂ ನಾವು ನಾವು ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಮಾಡೋದು ಮೇಲುಸ್ತುವಾರಿ ಮಾಡ್ಬೋದೇ ವಿನ ಇಂಪ್ಲಿಮೆಂಟೇಷನ್ಗೆ ಪ್ರತಿ ಮತಕ್ಷೇತ್ರ ನಾಲ್ಕು ನಾಲ್ಕು ಐದೈದು ಇಡೋಕ್ಕೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಇದರಲ್ಲಿ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ಶಾಸಕರು ಮತ್ತು ಎಲ್ಲ ನಮ್ಮ ಸಚಿವರು ಮುತುವರ್ಜಿ ವಹಿಸಿದ್ರಿಂದ ಪ್ರಗತಿ ಆಗ್ತಾ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಎಲ್ಲಾನು ಲ್ಯಾಂಡ್ ಆರ್ಮಿ ಕೊಟ್ಟಿದ್ದಾರೆ
ಈ ನಾನ್
ಇದು ಪಿ ಡಬ್ಲ್ಯೂ ಡಿ ಅಧಿಕೃತ ಅಂತ ಅಲ್ಲ
ಅದೆಲ್ಲ ಚರ್ಚೆ ನಾ ಬ್ರೀಫ್ ಮಾಡ್ತೀನಿ, ಅದೆಲ್ಲ ಆಮೇಲೆ ನಂತರ
ಈಗ ಅದ್ರ ಬಗ್ಗೆ ಅದೇ
ಅಲ್ಲ ಸರ್, ಎಲ್ಲದೂ ಕೆಲಸ ಮತ್ತೆ ಲ್ಯಾಂಡ್ ಆರ್ಮಿ ಇರೋದು ಅವಾಗ ಎಮರ್ಜೆನ್ಸಿ ಇದ್ದಾಗ ಪಿ ಡಬ್ಲ್ಯೂ ಡಿ ಸ್ಕೂಲ್ ಟೈಮ್ ಇದು ಮಾಡುತ್ತೆ, ಪಿ ಡಬ್ಲ್ಯೂ ಡಿ ಎಲ್ಲ
ನೀವು ಸದನದಾಗ ಅಪೋಸ್ ಮಾಡ್ತೀರಿ ಲ್ಯಾಂಡ್ ಆರ್ಮಿ ಕೊಡಬೇಡ ಅಂತ.
ಈಗ
ನಿಮ್ಮ
ಮತ್ತೆ ಲ್ಯಾಂಡ್ ಆರ್ಮಿ ಕೊಟ್ಟಾಗ
ನಾ ನಾ ಅಂತೂ ನನ್ನ ಕ್ಷೇತ್ರದಾಗ ಕೊಟ್ಟಿಲ್ಲ, ಎಲ್ಲರಿಗೆ ಎಲ್ಲಾ ಡಿಪಾರ್ಟ್ಮೆಂಟಿಗೆ
ಮಕ್ಕಳು ಬೈಕೋತ ಕೊಡ್ತೀರಿ.
ಅದೆಲ್ಲ ನಾನು ಬ್ರೀಫ್ ಮಾಡುವಾಗ ಎಲ್ಲ ಚರ್ಚೆ ಬರ್ತಾ ಇದೆ, ನಾ ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ಕೊಟ್ಟಿದ್ದೀವಿ. ಆವಾಗ ಅಧ್ಯಕ್ಷ ಹೇಳ್ತಾರೆ, ಅದಕ್ಕೊಂದು ಸೊಲ್ಯೂಷನ್ ಕೂಡ ಮಾಡ್ತಾರೆ ಅವ್ರು ಹೇಳ್ತಾರೆ.
ಈಗ ಮಿಕ್ಕಿದ ವಿಷಯಗಳು ಮಾತಾಡ್ರಿ, ಡೀಟೇಲ್ ಆಗಿ ನಾವು ಆರು ಗಂಟೆಗೆ ಎಲ್ಲ ಚರ್ಚೆ ಮಾಡೋಣ, ಪ್ರತಿ ಒಂದು ವಿಷಯ ಚರ್ಚೆ ಮಾಡೋಣ.
ಅದ್ರ ಬಗ್ಗೆ ಅವ್ರು ಒಂದು ಭಾಗ ಸರ್, ಅವ್ರದ್ದು ಅವ್ರದ್ದು ಪಾತ್ರ ಅವ್ರದ್ದು.
ಓಕೆ,
ಈಗ ನಾವು ವಿಶೇಷವಾಗಿ ಎಲ್ಲಾ ಇಲಾಖೆಗೆ ಹರಿದ ಹಂಚು ಹಣ ಯಾಕೆ ಕೊಡ್ತಾ ಇದೀವಿ ಅಂದ್ರೆ ಬೇಗ ಫಾರ್ ಫಾಸ್ಟರ್ ಇಂಪ್ಲಿಮೆಂಟೇಷನ್ ಅಂತ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಒಂದೇ ಇಲಾಖೆಗೆ ಪ್ರಿಫರೆನ್ಸ್ ಕೊಡ್ತಕ್ಕಂಥದ್ದಕ್ಕೆ ನಾವು ಕೂಡ ನಿರ್ಬಂಧಗಳು ಹಾಕ್ತಾ ಇದ್ದೀವಿ. ನೀವು ಇಷ್ಟೇ ಡಿಪಾರ್ಟ್ಮೆಂಟಿಗೆ ಕೊಡ್ಬೋದು ಅನ್ನೋದು. ಈಶ್ವರ್ ಅವರು ಇನ್ನೂ ಒಂದೆರಡು ಮಾತು.
ಈ ಪ್ರಶ್ನೆ ಬರ್ತದೆ ಅಂತ ನನಗೆ ಗೊತ್ತು. ಎಲ್ಲಿ ಅರಣ್ಯ ಪ್ರದೇಶ ಇದೆ ಅಲ್ಲಿ ಬ್ಲಾಕ್ ಪ್ಲಾಂಟೇಶನ್ ಮಾಡ್ತಾರೆ, ಎಲ್ಲಿ ರಸ್ತೆ ಬದಿ ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಆರ್ ಎಸ್ ಪಿ ಡಿ ಯೋಜನೆಯಲ್ಲಿ ರೈತರಿಗೆ ಕೊಡ್ತಾರೆ, ರೈತರ ಹೊಲಗದ್ದೆಗಳಲ್ಲಿ ಇವತ್ತು ಸಸ್ಯ ನೆಡುವಂಥದ್ದು. ಈ ರೀತಿಯ ಒಂದು ಕಾರ್ಯಕ್ರಮ ಯೋಜನೆ ಹಾಕಿಕೊಳ್ಳಬೇಕಾಗಿ ಹೋದ ವರ್ಷ ಅದನ್ನು ನಾವು ಬಂದ ಮೇಲೆ ಇಡೀ ರಾಜ್ಯದಲ್ಲಿ ಎಂಟೂವರೆ ಕೋಟಿ ಸಸಿ ನೆಟ್ಟಿದ್ದಾರೆ. ಮೊದಲನೇ ವರ್ಷ ಐದು ಕೋಟಿ ಸಸಿ ನೆಟ್ಟಿದ ಮೇಲೆ ಇದೇ ರೀತಿಯ ಪ್ರಶ್ನೆಗಳು ಬಂದಾಗ ನಾನು ಮೂರನೇ ಪಾರ್ಟಿ ತಪಾಸಣೆ ಮಾಡಬೇಕು ಅಂತ ಹೇಳಿ ನಾನು ಆದೇಶ ಕೊಟ್ಟು ಇವತ್ತು ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಎಷ್ಟು ಸರ್ವೈವಲ್ ರೇಟ್ ಇದೆ ಅಂತ ಅದರ ವರದಿಯನ್ನು ತರಿಸ್ಕೊಂಡಿದ್ದೇನೆ. ನಮ್ಮ ಅಧಿಕಾರಿಗಳು ಎಂಬತ್ತು ತೊಂಬತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದ್ರು, ಎಪ್ಪತ್ತು ಪರ್ಸೆಂಟ್ ಸರ್ವೈವಲ್ ರೇಟ್ ಇದೆ. ಅರಣ್ಯ ಪ್ರದೇಶ ಕೇಳಿ ಪೂರ್ತಿ ಹೇಳಿದ ಮೇಲೆ ಕೇಳಿ, ಎಪ್ಪತ್ತು ಪರ್ಸೆಂಟ್ ಸರ್ವೈವಲ್ ರೇಟ್ ಏನಿದೆ ಮತ್ತು ಎಲ್ಲೆಲ್ಲಿ ಸಸಿಗಳು ಹಾಕಿದ್ದಾರೆ, ಆ ಸಸಿಗಳು ಹಾಕಿದ್ದಂಥದ್ದು ವೆಬ್ಸೈಟ್ ಮೇಲೆ, ನಮ್ಮ ಅರಣ್ಯ ಇಲಾಖೆ ವೆಬ್ಸೈಟ್ ಮೇಲೆ ಅದನ್ನು ಪಬ್ಲಿಕ್ ಡೊಮೈನಲ್ಲಿ ತರಬೇಕು ಅಂತ ಸೂಚನೆ ಕೊಟ್ಟಿದೆ. ಈಗಾಗಲೇ ವೆಬ್ಸೈಟಲ್ಲಿ ಇದೆ, ಯಾವ ಸರ್ವೆ ನಂಬರ್ದಲ್ಲಿ ಯಾವ ರಸ್ತೆ ಅಕ್ಕಪಕ್ಕದಲ್ಲಿ ಸಸಿ ನೆಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ಸಾರ್ವಜನಿಕರಿಗೆ ಅದು ಮಾಹಿತಿ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತೆ ಅದಕ್ಕೆ ಪದೇ ಪದೇ ಇವತ್ತು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ. ಈಗೇನು ನಾನು ಸಸಿ ನಡೆಸ್ತಾ ಇದ್ದೇನೆ, ಇಲ್ಲಿ ಒಂದು ಲಕ್ಷ ಎತ್ತರದ ಸಸಿಗಳು ನಮ್ಮಲ್ಲೇನು ನರ್ಸರಿಯಲ್ಲಿ ಇವರು ತಯಾರು ಮಾಡಿದ್ರು, ಅದಕ್ಕೆ ಬಿಟ್ಟು ರಾಜಮಂಡ್ರಿಯಿಂದ ಹೋಗಿ ಒಳ್ಳೆಯ ಗುಣಮಟ್ಟದ ಸಸಿಗಳು ಮತ್ತು ನಮ್ಮ ಮಣ್ಣಿಗೆ ಮಣ್ಣಿನ ಏನು ಪೌಷ್ಟಿಕಾಂಶ ಎಲ್ಲ ಇದೆ ಅದರ ಆಧಾರದ ಮೇಲೆ ಇವತ್ತು ಒಳ್ಳೆಯ ರೀತಿಯಿಂದ ಉತ್ತಮವಾಗಿ ಬೆಳೆಯುವಂಥ ಒಂದು ಮರಗಳನ್ನು ಬೆಳೀತವೆ ಅಂಥ ಸಸಿಗಳನ್ನು ತರಿಸಿದ್ದೇವೆ, ಯಶಸ್ವಿಯಾಗಿ ನೆಡ್ತವೆ. ಅದಕ್ಕೆ ಜಿಯೋ ಟ್ಯಾಗ್ ಮಾಡ್ತೇವೆ. ಜಿಯೋ ಟ್ಯಾಗ್ ಮಾಡಲಿಕ್ಕೆ ಆದೇಶ ಕೊಟ್ಟಿದ್ದೇನೆ. ಯಾರಿಗೂ ಸಂಶಯ ಬರುವಂಥ ಪ್ರಶ್ನೆಯೇ ಇಲ್ಲ. ಜಿಯೋ ಟ್ಯಾಗ್ ಮಾಡಿದರೆ ಆ ಸಸಿ ಎಷ್ಟು ಬೆಳೀತು, ಯಾವ ವರ್ಷ ಎಷ್ಟು ಉಳೀತು, ಏನಿಲ್ಲ ಅದೆಲ್ಲ ಮಾಹಿತಿ ನಮಗೆ ಸಿಗ್ತದೆ. ಆ ರೀತಿಯಲ್ಲಿ ಇವತ್ತು ಪಾರದರ್ಶಕವಾಗಿ ಆ ಸಸಿಗಳು ನೆಡುವಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ.
ನೆಟ್ಟ ಮೇಲೆ ಅದಕ್ಕೆ ನಿರ್ವಹಣೆ ಮಾಡ್ಬೇಕು ಸರ್, ಅದಕ್ಕೆ ಗಿಡಗಳಿಗೆ.
ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ಬಂದ ತಕ್ಷಣ ಕಲಬುರಗಿಯಲ್ಲಿ ಝೂ ಕಾಮಗಾರಿ ನಡೀತಾ ಇದೆ. ಬಹಳ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಈ ಕಾಮಗಾರಿ ನಾವು ತೆಗೆದುಕೊಂಡಿದ್ದೇವೆ. ಬಹಳ ವೇಗದ ಗತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಸುಮಾರು ಐವತ್ತು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ರಸ್ತೆ ನಿರ್ಮಾಣ ಆಗಿದೆ, ಎನ್ಕ್ಲೋಜರ್ಸ್ಗಳು ನಿರ್ಮಾಣ ಆಗಿದೆ. ಬರೀ ಪ್ರಾಣಿಗಳೇನಿದೆ, ಹುಲಿ ಇರ್ಬೋದು, ಚಿರತೆ ಇರ್ಬೋದು ಅಥವಾ ಸಿಂಹ ಇರ್ಬೋದು, ಇವೆಲ್ಲವನ್ನು ತರುವಂಥದ್ದು ಮತ್ತು ಅನಿಮಲ್ಸ್ಗೆ ಯಾರು ಇವತ್ತು ನೋಡ್ಕೊಳ್ತಾರೆ ಅಂಥವ್ರಿಗೆ ಮೈಸೂರು ಝೂ ಅಲ್ಲಿ, ಬನ್ನೇರುಘಟ್ಟ ಝೂ ಅಲ್ಲಿ ತರಬೇತಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ಸುಮಾರು ಎತ್ತರದ ಸಸಿಗಳನ್ನು ನೆಟ್ಟಿದ್ದೇವೆ. ಬಹಳ ಕಲ್ಯಾಣ Karnataka ದಲ್ಲಿ ಒಂದು ಮಾದರಿಯಾದಂಥ ಉತ್ತಮವಾದಂಥ ಝೂ ಬರುವ ಡಿಸೆಂಬರ್ ಒಳಗಾಗಿ ಅದನ್ನು ಕಲಬುರಗಿ ಜನರಿಗೆ, ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಲಾಗುವುದು ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾರೆ. ಅದ್ರ ಜೊತೆಯಲ್ಲಿ ಸುಮಾರು ನಲವತ್ತೈದು ಎಕರೆ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಕಲ್ಯಾಣ Karnataka ಪ್ರದೇಶ ಇದು ಮೊದಲಿನಿಂದಲೂ ಹಸಿರು ಹೊದಿಕೆ ಬಹಳ ಕಡಿಮೆ ಇದೆ. ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಹಸಿರು ಹೊದಿಕೆ ಇರುವಂಥ ಜಿಲ್ಲೆಗಳಲ್ಲಿ ನಮ್ಮೆಲ್ಲ ಏಳು ಜಿಲ್ಲೆಗಳು ಬರ್ತವೆ. ಅದರಲ್ಲಿ ಬೀದರ್ನಲ್ಲಿ ಏಳು ಪರ್ಸೆಂಟ್ ಇದೆ, ಕಲಬುರಗಿಯಲ್ಲಿ ಐದು ಪರ್ಸೆಂಟು, ರಾಯಚೂರಲ್ಲಿ ಮೂರು ಪರ್ಸೆಂಟು, ಯಾದಗಿರಿಯಲ್ಲಿ ಮೂರು ಪರ್ಸೆಂಟು, ಈ ರೀತಿಯಲ್ಲಿ ಭಾಳ ನಮಗೆ ಭೂಭಾಗದ ಮೂವತ್ತು ಪ ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತ ಹೇಳಿದ್ರು ಭಾಗ ಭಾಳ ಕಡಿಮೆ ಇವತ್ತು ಅರಣ್ಯ ಪ್ರದೇಶ ಇದೆ, ಹಸಿರು ಹೊದಿಕೆ ಇದೆ. ಇದು ಹೆಚ್ಚಿಗೆ ಮಾಡಬೇಕು ಅಂತ ನಿರಂತರವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಸಲ ವಿಶೇಷವಾಗಿ ಕಲಬುರಗಿ ಭಾಗದಲ್ಲಿ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು, ಮತ್ತು ವಿಶೇಷವಾಗಿ ನನಗೆ ಈ ಪ್ರಕೃತಿ ಬಗ್ಗೆ, ಪರಿಸರ ಸಂರಕ್ಷಣೆ ಮಾಡುವಂಥದ್ರ ಬಗ್ಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಖರ್ಗೆ ಸಾಹೇಬರು ನನಗೆ ಹೇಳಿದರು, ಹೆಚ್ಚಿನ ಹೆಚ್ಚಿನ ಮರಗಳನ್ನು ಬೆಳೆಸಬೇಕು ಅನ್ನುವಂಥದ್ದು. ನಾನು ಒತ್ತು ಕೊಟ್ಟು ಎಲ್ಲ ಕಡೆ, ಎಲ್ಲ ಜಿಲ್ಲೆಗಳಲ್ಲಿ, ಅದರಲ್ಲಿ ಪಟ್ಟಣಗಳಲ್ಲಿ ಸುಮಾರು ಕನಿಷ್ಠ ಒಂದು ಲಕ್ಷ ಎತ್ತರದ ಸಸಿಗಳು ರಸ್ತೆ ಬದಿ ನೆಡಬೇಕು ಅಂತ. ಯಾಕೆಂದರೆ ಅವು ವಿಸಿಬಲ್ ಇರ್ತವೆ ಮತ್ತು ಅದಕ್ಕೆ ಸಂರಕ್ಷಣೆಯೂ ಆಗ್ತದೆ, ಸರ್ವೈವಲ್ ರೇಟು ಜಾಸ್ತಿ ಆಗ್ತದೆ. ಅದರಿಂದ ಪರಿಸರನೂ ಇವತ್ತೇನು ಮಾಲಿನ್ಯ ಆಗ್ತದೆ, ಆ ಮಾಲಿನ್ಯ ಕಡಿಮೆ ಆಗುವಂಥದ್ದಕ್ಕೆ ಭಾಳ ಸರಿ ಆಗ್ತದೆ ಅನ್ನುವಂಥ ಒಂದು ರೀತಿಯಲ್ಲಿ ಆ ಒಂದು ಯೋಜನೆಯನ್ನು ನಮ್ಮ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಬರುವ ಜೂನ್ ಒಂದನೇ ತಾರೀಕಿನಲ್ಲಿ ಕಲಬುರಗಿಯಲ್ಲಿ ವಿಶೇಷವಾಗಿ ಎಲ್ಲ ರಸ್ತೆಗಳ ಬದಿಯಲ್ಲಿ ಇವತ್ತು ಒಂದು ಲಕ್ಷ ನಾವು ಎತ್ತರದ ಸಸಿಗಳನ್ನು ನೆಡುವಂಥ ಒಂದು ಯೋಜನೆ ಹಾಕಿಕೊಂಡಿದ್ದೇವೆ. ಇವತ್ತು ಹೋಗಿ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಎಲ್ಲ ರೀತಿಯ ಸಿದ್ಧತೆಗಳು ತಯಾರಿ ಮಾಡಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೂ ಮತ್ತು ಇತರ ಎಲ್ಲ ಜನಪ್ರತಿನಿಧಿಗಳಿಗೂ ಆಹ್ವಾನ ಮಾಡಿ ಆ ಕಾರ್ಯಕ್ರಮ ಕಲಬುರಗಿಯಲ್ಲಿ, ಬೀದರ್ನಲ್ಲಿ ಒಂದೊಂದು ಒಂದೊಂದು ದಿವಸ ಒಂದೊಂದು ಕಡೆ, ರಾಯಚೂರಲ್ಲಿ, ಯಾದಗಿರಿಯಲ್ಲಿ ಮಾಡುವಂಥ ಒಂದು ಯೋಜನೆ ಹಾಕಿಕೊಂಡಿದ್ದೇವೆ. ಅದನ್ನು ಯಶಸ್ವಿಯಾಗಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಸರ ಸರ.
ಪ್ರತಿ ವರ್ಷ ಸರ್
ಐದು ವರ್ಷಗಳಿಂದ ಕಂಪೇರ್ ಮಾಡಿ ನೋಡ್ರಿ, ಅದ್ರಲ್ಲಿ ದುಡ್ಡು ಖರ್ಚಾಗ್ತಾ ಇದೆ, ಅಧಿಕಾರಿಗಳು ಪ್ರತಿ ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ದಾಖಲೆ ಪ್ರಕಾರ ನೋಡ್ರಿ, ಪ್ರತಿ ವರ್ಷ ಅರಣ್ಯ ಪ್ರದೇಶ ಕಡಿಮೆ ಆಗ್ತಾ ಬರ್ತಾ ಇದೆ.
ನಿಮ್ಗೆ ಕೆಲವೊಂದು ಕಡೆ ಹಿಂದೆ ಹೀಗಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಇಲ್ಲ, ನಮ್ ಡಿಸ್ಟ್ರಿಕ್ಟ್ ನಲ್ಲೇ ಸರ್ ಅರಣ್ಯ ಪ್ರದೇಶ ಐದು ವರ್ಷದ ಹಿಂದೆ ಎಷ್ಟಿತ್ತು?
ಅಲ್ಲಲ್ಲ, ನಮ್ಮ ಜಿಲ್ಲೆಯಲ್ಲಿ ಒಂದು ನಿಮಿಷ, ನಮ್ಮ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಪ್ರತಿ ವರ್ಷ ಹಸಿರು ಹೊದಿಕೆ ಜಾಸ್ತಿ ಆಗ್ತಾ ಇದೆ. ಇದು ದಾಖಲೆಗಳ ಮುಖಾಂತರ ಹೇಳ್ಬೋದು. ಇವತ್ತು ನಮ್ಮಲ್ಲಿ ಉಪಗ್ರಹ ಆಧಾರಿತ ಚಿತ್ರಗಳಿದ್ದಾವೆ. ಉಪಗ್ರಹ ಆಧಾರಿತ ಚಿತ್ರಗಳು ನಾನು ಪರಿಶೀಲನೆ ಮಾಡಿದ್ದೇನೆ, ಖುದ್ದಾಗಿ ನೋಡಿದ್ದೇನೆ. ಇವತ್ತು ನಮ್ಮಲ್ಲಿ ಎಷ್ಟು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಹಸಿರು ಹೊದಿಕೆ ಇತ್ತು, ಹೋದ ವರ್ಷ ಎಷ್ಟಿತ್ತು, ಆಚೆ ವರ್ಷ ಎಷ್ಟಿತ್ತು, ನಾವು ಬಂದ್ಮೇಲೆ ಎರಡು ವರ್ಷದಲ್ಲಿ ಎಷ್ಟು ಜಾಸ್ತಿ ಆಗಿದೆ, ಹಿಂದೆ ಎಷ್ಟಿತ್ತು, ಅವೆಲ್ಲ ಮಾಹಿತಿ ಇದೆ. ನಮ್ಮ ಇಲಾಖೆ ವತಿಯಿಂದ ನಿಮಗೆ ಮಾಹಿತಿ ಕೊಡಿಸ್ತೇನೆ. ಇನ್ನೂ ಜಾಸ್ತಿ ಆಗ್ಬೇಕಾಗ್ತದೆ. ಇದು ಆಗಿದ್ದು ಇಷ್ಟೇ ಸಾಲದು ಅಂತ ನನ್ನ ಅಭಿಪ್ರಾಯ ಇದೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ನಾವೊಂದು ಹತ್ತು ವರ್ಷ ಇಪ್ಪತ್ತು ವರ್ಷದಲ್ಲಿ ಕನಿಷ್ಠ ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಆದರೂ ನಮ್ಮ ಹಸಿರು ಹೊದಿಕೆ ಆಗಬೇಕು, ಆ ರೀತಿಯಲ್ಲಿ ಮಾಡಬೇಕು ಅನ್ನೋಂಥದ್ದು ನಮ್ಮ ಯೋಜನೆ ಇದೆ. ಏನು ಅದರಲ್ಲಿ ಈ ಫಾರೆಸ್ಟ್ ಸರ್ವಿಸ್ ಅಂದರೆ ಕೇಂದ್ರ ಸರ್ಕಾರದವ್ರು ಮಾಡ್ತಾರೆ,
ಸರ್, ಈಗ ನಿಮ್ಮ ನಿಮ್ಮ
ಇಂಡಿಯನ್ ಸರ್ವೆ ಅಂತ ಹೇಳಿ, forest survey of India, forest survey of India ದವ್ರು ಮಾಡಿದಂಥದ್ದು ಅವ್ರು ಮಾಡ್ತಾರೆ. ಅವ್ರು ಮಾಡಿದ್ದೇನು ದಾಖಲೆ ಇದೆ, ಆ ದಾಖಲೆ ಬಿಡುಗಡೆ ಮಾಡಿ ಅಂತ ಹೇಳ್ತೀನಿ, ನಿಮಗೆ ಕೊಡ್ತೀನಿ. ಐದು ವರ್ಷ ಕೆಳಗಡೆ ಎಷ್ಟು ಹಸಿರು ಹೊದಿಕೆ ಇತ್ತು, ಈಗ ಎಷ್ಟು ಜಾಸ್ತಿ ಆಗಿದೆ, ಅದು ನಿಮ್ಮ ಗಮನಕ್ಕೆ ಬರ್ತದೆ.
ಸರಿ, ಅರಣ್ಯ ಕೃಷಿ ಯೋಜನೆ ಅಡಿ ಪ್ರೋತ್ಸಾಹ ಧನ ರೈತರಿಗೆ ಬರ್ತಾ ಇಲ್ಲ. ಅದು ಒಂದ್ ವರ್ಷ ಬಿಟ್ಟು ಒಂದ್ ವರ್ಷ ಉಳು ಉಳಿದ ಸಸಿಗಳಿಗೆ ಅದು ಕೊಡ್ಬೇಕು ಅಂತೇಳಿ.
ಇದೆ, ಅದರಲ್ಲಿ ಅನುದಾನದ ಕೊರತೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಅರಣ್ಯ ಕೃಷಿ ಯೋಜನೆಯಲ್ಲಿ ಎಷ್ಟೆಷ್ಟು ಇನ್ನೂ ಅನುದಾನ ಕೊಡಬೇಕಾಗಿದೆ, ಕೊಡಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ.
Last ಒಂದು K K R D B education ಒತ್ತು ಕೊಡ್ತಾ ಇದ್ದಾರೆ, ಆದ್ರೆ ನಿರೀಕ್ಷಿತ ಮಟ್ಟದಲ್ಲಿ ಅದರಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ಕಾರಣ ಶಿಕ್ಷಕರೇ ಇಲ್ಲ ಅಂತ, ಬೇಸ್ಮೆಂಟ್ ಇಲ್ಲ ಅಂತ ಮೇಲ್ಗಡೆ ಮನೆ ಕಟ್ಟಿದಂಗೆ ಆಗ್ತಾ ಇದೆ.
ಇಲ್ಲ, ನಾವೀಗ ಆಲ್ರೆಡಿ ನಿಮಗೆ ಕೊಟ್ಟಿದ್ದೀವಿ.
ಈಗಾಗಲೇ ಸರ್ಕಾರ ಹದಿನೈದು ಸಾವಿರ
ಅಲ್ಲ, ಅದು ನೀವು
ಇಲ್ಲ ಇಲ್ಲ, ಈಗ ಆಯ್ತು.
ಶಿಕ್ಷಕರ ಹುದ್ದೆ ಭರ್ತಿ ಮಾಡಿಕೊಳ್ಳಬೇಕು ಅಂತ ಹೇಳಿದೆ. ಪ್ರಪ್ರಥಮವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಒಂದನೇ ತಾರೀಕಿನಿಂದ ನೋಡಿ, ಶೈಕ್ಷಣಿಕ ವರ್ಷ ಪ್ರಾರಂಭ ಆದಾಗಿನಿಂದ ಇವತ್ತಿನ ಅತಿಥಿ ಶಿಕ್ಷಕರ ನೇಮಕ ಆಗಿದೆ ಅಲ್ಲ, ಮೊದಲನೇ ಸಲ ಆಗಿದೆ, ಎಲ್ಲರ ಕೊನೆ ಹಂತದಲ್ಲಿ ಆಗ್ತಾ ಇದೆ.
ಅಲ್ಲ, ಈ ಶೈಕ್ಷಣಿಕ ವರ್ಷ ಶುರು ಆಗೋದ್ರೊಳಗಾದ್ರೂ ಆಗುತ್ತಾ ಇಲ್ಲ.
ಈಗ ಎಲ್ಲೂ ಶಿಕ್ಷಕರ ಕೊರತೆ ಇಲ್ಲ.
ಇಲ್ಲ
ಕಾಯಂ ಆಗಿ ಶಿಕ್ಷಕರ ನೇಮಕಾತಿ ಮಾಡುವಂಥದ್ದು
ಅತಿಥಿ ಶಿಕ್ಷಕರು
ಇಲ್ಲ ಅದಕ್ಕೆ
ಕೇಳಿ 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 ಅದರಿಂದ ಸಮಸ್ಯೆ ಬಗೆಹರಿತದೆ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ನಾವು ಯಾವುದೇ ಒಂದು ನೇಮಕಾತಿ ಮಾಡಬೇಕು ಅಂತ ಹೇಳಿದ್ರೆ ಬಹಳಷ್ಟು ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ, ಕೆಲವರು ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಇವೆಲ್ಲವೂ ಇದೆ.
ಇಲ್ಲ, ಅದು ಸಾರ್ಟ್ ಔಟ್ ಆಗಿದೆ.
ಅದೆಲ್ಲ ಮಾಡಿ ಶಿಕ್ಷಕರ ನೇಮಕಾತಿನೂ ಆಗ್ತದೆ, ಶಿಕ್ಷಕರ ಭರ್ತಿನೂ ಮಾಡ್ತೇವೆ.
ಈಗ ನಮ್ದು ನಮ್ ಸರ್ಕಾರ ಬಂದ ಮೇಲೆ ಒಂದ್ ನಿಮಿಷ, ಅವರು
ಮಾತಾಡೋಣ.
ಒಂದ್ ನಿಮಿಷ ಹೇಳತ್ತ ಕೇಳಿ.
ಮುಗಿಲಿ. ಹೋದ್ ವರ್ಷ ಒಂದ್ ನಿಮಿಷ, ಹೋದ್ ವರ್ಷ ನಮ್ ಸರ್ಕಾರ ಬಂದ ಮೇಲೆ ಏನ್ ಪೆಂಡಿಂಗ್ ಇತ್ತು ಎಲ್ಲಾ ಟೀಚರ್ಸ್ ಅಪಾಯಿಂಟ್ಮೆಂಟ್ ಆಗಿದೆ, ಅದು ಸಾರ್ಟ್ ಔಟ್ ಮಾಡಿದೀವಿ.
ಏನ್ರಿ
ಈಗ ಈ ಸಾರಿ ಕಲ್ಯಾಣ Karnataka ಭಾಗಕ್ಕೆ ಮಾತ್ರ ಐದು ಸಾವಿರದ ಐದುನೂರು ಸ್ಯಾಂಕ್ಷನ್ ಆಗಿದೆ. ಈಗ ರಿಕ್ರೂಟ್ಮೆಂಟ್ ಇಂಟರ್ನಲ್ ರಿಸರ್ವೇಶನ್ಗೋಸ್ಕರ ಒಂದು ತ್ರೀ ಮಂತ್ಸ್ ಹೋಲ್ಡ್ ಇದೆ.
ಐದು ಸಾವಿರ ಐನೂರ ಮೂವತ್ತು, ಹೌದು.
ಅದಾದ್ಮೇಲೆ five thousand five hundred only for Kalyana Karnataka ನಾವು ರಿಕ್ರೂಟ್ಮೆಂಟ್ ಮಾಡಿ,
thirty ಟೀಚರ್
ಶೀಘ್ರದಲ್ಲಿ
ಅದಾದ್ಮೇಲೆ ಈಗ ಇನ್ನೂ ಕೆಲವು ಪ್ರಮೋಷನ್ ಪೋಸ್ಟ್ ಇವೆ, ಆ ಪ್ರಮೋಷನ್ ಕೊಟ್ಟ ಮೇಲೆ ಮಿಕ್ಕುಳಿದನು ಕಾಲ್ ಮಾಡ್ತೀವಿ ಅಂತಕ್ಕಂಥ ನಮ್ಮ ಕಮಿಟಿ.
ಸರ್ ಈಗ
ಅದು ಮಾತಾಡೋಣ ಡೀಟೇಲ್ ಆಗಿ.
ಸರ್, ಈಗ ನಿಮ್ ನಿಮ್ಮ ಇಲಾಖೆಯಲ್ಲಿ ಜನರಲ್ ಟ್ರಾನ್ಸ್ಫರ್ ಮಾಡ್ಬೇಕಂದ್ರೆ ಸೀನಿಯರ್ ಕನ್ಸಿಡರ್ ಮಾಡ್ತಾರೆ ಅನ್ನುವಂತ ಆರೋಪ ಕೇಳ್ಬರ್ತದೆ. ಪದೇ ಪದೇ ಹೌದು ಸರ್, ನಿಮ್ಮ ಅರಣ್ಯ ಇಲಾಖೆಯಲ್ಲಿ
ಟ್ರಾನ್ಸ್ಫರ್ ಅಲ್ಲಿ ಸೀನಿಯರಿಟಿ
ಟ್ರಾನ್ಸ್ಫರ್ ಅಂಡ್ ಸೀನಿಯರಿಟಿ ಇರುತ್ತೆ.
ಇಲ್ಲ, ಸೀನಿಯರಿಟಿ ಕನ್ಸಿಡರ್ ಮಾಡ್ತಾರೆ ಅನ್ನೋದು ಪದೇ ಪದೇ ಲಿಸ್ಟ್ಗಳನ್ನು ಬಿಡ್ತಾರೆ.
ಅಲ್ಲ, ಫಾರೆಸ್ಟ್ ಇಲಾಖೆ ಕೆಲಸ, ಫಾರೆಸ್ಟ್ ಫಾರೆಸ್ಟ್
ಸೀನಿಯರಿಟಿ ಮುಂಚೆ ಇದ್ದ ಸೀನಿಯರ್ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಅಲ್ಲಿ ಇಲ್ಲ, ಈ ರೀತಿ ಆಗಿದೆ.
ನೋಡಿ, ಎಲ್ಲಾ ನಿಯಮಾನುಸಾರ ಮಾಡ್ತಾರೆ ಅಧಿಕಾರಿಗಳು. ಎಲ್ಲಾದ್ರೂ ನಿಯಮ ಬಿಟ್ಟು ಮಾಡಿದ್ರೆ ಅದನ್ನು ಸರಿಪಡಿಸುವಂತ ಒಂದು ಕೆಲಸ ಸರ್ಕಾರ ಮಾಡ್ತದೆ, ನಾವು ಮಾಡ್ತೇವೆ.
ಸರ್, ಈಗ ಸಿಮೆಂಟ್ ಫ್ಯಾಕ್ಟರಿಗಳಿಂದ ಪೊಲ್ಯೂಷನ್ ಆಗ್ತಾ ಇದೆ ಸರ್ ಸಾಕಷ್ಟು.
ಬೀದರ್ ದೇವರು
ಸಿಮೆಂಟ್ ಫ್ಯಾಕ್ಟರಿ ಸೈಡ್ ಸಿದ್ದಾಪುರ ಮಾಡಿಯಲ್ಲಿ
ಎಲ್ಲಿ ಮಾಲಿನ್ಯ ಆಗ್ತಾ ಇದೆ ಅದು ತಜ್ಞರಿಂದ ವರದಿ ತರಿಸ್ಕೋತೀವಿ. ವರದಿ ತರಿಸ್ಕೊಂಡು ನಿಯಮಾನುಸಾರ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ.
ಮೊಳಕೆಯಲ್ಲಿ ರೈತರೆಲ್ಲ ಬೆಳೆದ ಬೆಳೆಗಳು ಬೆಳೀತಾ ಇದೆ ಸರ್.
ಮಳಖೇಡ್ ಇರ್ಬೋದು, ಈ ತರ ಯಾವುದೇ ಇವತ್ತು ತಾಲೂಕುಗಳಿರ್ಬೋದು, ಎಲ್ಲಿ ಮಾಲಿನ್ಯ ಆಗ್ತಾ ಇದೆ, ಮಾಲಿನ್ಯ ಮಾಡುವಂಥದ್ದು ಯಾವುದು ನಮ್ಮ ಮಾನದಂಡ ಪೂರ್ತಿ ಮಾಡಿಲ್ಲ ಅಂಥವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆನೂ ಹಾಕ್ತೇವೆ ಮತ್ತು ಅವ್ರ ಮೇಲೆ ಫೈನ್ಗಳು ಹಾಕ್ತೇವೆ.
sir, Bidar D C C bank ಇದರಲ್ಲಿ Bidar D C C bank ಇದರಲ್ಲಿ ಡಿ ಕೆ ಸಿದ್ದರಾಮಯ್ಯ ನಿನ್ನೆ ಅರೆಸ್ಟ್ ಮಾಡಿದ್ರು.
ಆಗ್ತಾ ಬಂದ್ರೆ ಸರ್ ಈಗ.
ಅವರು ಅದಕ್ಕಿಂತ ಮುಂಚೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೈವಾಡ ಇದೆ ಅಂತ ನೇರ ಆರೋಪ ಮಾಡಿದ್ರು. ಇದಕ್ಕೆಲ್ಲ.
ನೋಡಿ, ಈಗ ನಾನು ಡಿ ಕೆ ಸಿದ್ದರಾಮಯ್ಯ ಇರ್ಬೋದು ಮತ್ತು ಯಾರೇ ಇರ್ಬೋದು, ನಮ್ಗೇನು ಸಂಪೂರ್ಣ ಮಾಹಿತಿ ಇಲ್ಲ. ಆದರೆ ಯಾರಾದರೂ ಬ್ಯಾಂಕಿನ ಹಣ, ಬ್ಯಾಂಕಿನ ಹಣ ಇರ್ತದೆ, ಹಣ ಸಾರ್ವಜನಿಕರ ಹಣ, ತೆರಿಗೆ ಪಾವತಿದಾರರು ಒಂದು ಭರವಸೆ ಇಟ್ಕೊಂಡು ಠೇವಣಿ ಇಕ್ತಾರೆ. ಯಾರ ಠೇವಣಿ ಯಾರು ರಕ್ಷಣೆ ಮಾಡಬೇಕು? ಆ ಹಣ ಮೋಸ ಮಾಡಿ ವಂಚನೆ ಮಾಡಿ ಸಕ್ಕರೆ ಇಲ್ಲದೆ ಸಕ್ಕರೆ ಇದೆ ಅಂತ ಹೇಳಿ ತೋರಿಸಿ ಇವತ್ತು ಎಂಬತ್ತು ಕೋಟಿ ರೂಪಾಯಿ ಸಾಲ ತಗೊಂಡು ಮರುಪಾವತಿ ಮಾಡದೇ ಇದ್ರೆ ಇವತ್ತು ಅದಕ್ಕೆ ಈಶ್ವರ್ ಖಂಡ್ರೆ ಲೂಟಿ ಮಾಡಂತಲ್ಲಿದ್ದಾರೆ. ಅವ್ರಿಗೆ ಉತ್ತರ ಕೊಡ್ಬೇಕಲ್ಲ. ಸುಳ್ಳೆ ಇವತ್ತು ಹೇಳಿದ್ರೆ ಏನು ಉಪಯೋಗ ಏನಿದೆ? ಕಾನೂನು ರೀತಿಯ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ, ಅದರಲ್ಲಿ ನಾವು ಹಸ್ತಕ್ಷೇಪ ಮಾಡುವಂತ ಪ್ರಶ್ನೆ ಬರೋದಿಲ್ಲ.
Okay, thank you.
Thank you, ನಮಸ್ಕಾರ.
ಕೊಟ್ಟಿದ್ದೀನಿ ನಾನು. ಇನ್ನು ನಮಗೆ ಕೆ ಕೆ ಆರ್ ಡಿ ಬಿಯಿಂದ ಒಂದು ಅರ್ಧ ಆದ್ರೂ ಕೊಟ್ಟರೆ ಇಲಾಖೆ ಒಂದು ನೂರು ಕೋಟಿ, ನಮ್ಮ ಕಡೆಯಿಂದ ಇಲಾಖೆ ವತಿಯಿಂದ ನೂರು ಕೋಟಿ, ಕೆ ಕೆ ಆರ್ ಡಿ ಬಿ ನೂರು ಕೋಟಿ ಕೊಟ್ಟರೆ ಇಡೀ ಏಳು ಜಿಲ್ಲೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ. ಮತ್ತು ಮುಂದಿನ ವರ್ಷನೂ ನಾವು ಈಗ ಎತ್ತರದ ಸಸಿಗಳು ತಯಾರು ಮಾಡಬೇಕು ಅಂತ ಹೇಳಿದ್ರೆ ಈಗಲೇ ನಮ್ಮ ನರ್ಸರಿಯಲ್ಲಿ ಆ ಸಸಿಗಳಿಗೆ ಇವತ್ತೇನು ಪಾಲಿಥಿನ್ ಬ್ಯಾಗ್ ಇರುತ್ತೆ, ಮಣ್ಣು ಇರುತ್ತೆ, ಅದಕ್ಕೆ ಗೊಬ್ಬರ ಇರುತ್ತೆ, ಅದೆಲ್ಲವನ್ನು ಹಾಕಿ ಬೆಳೆಸುವಂತ ಒಂದು ಕೆಲಸ ಬೀಜ ತಗೊಳ್ಬೇಕಾಗ್ತದೆ, ತಯಾರಿ ಮಾಡಬೇಕಾಗ್ತದೆ, ಸಿದ್ಧತೆ ಮಾಡಿಕೊಳ್ಳುವಂತ.